ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ಧಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾವಣನು ಕ್ಷಣಕಾಲದ ಮೇಲೆ ಚೇತರಿಸಿಕೊಂಡು ರಥವನ್ನು ಹಿಂತಿರುಗಿಸಿ ತಂದುದಕ್ಕಾಗಿ ಸಾರಥಿಯ ಮೇಲೆ ಕೋಪಗೊಂಡು ಅವನನ್ನು ಹೆದರಿಸಿದುದು. ಸಾರಥಿಯು ತಕ್ಕ ಕಾರಣವನ್ನು ತಿಳಿಸಿ ರಾವಣನನ್ನು ಸಮಾಧಾನಪಡಿಸಿ ತಿರುಗಿ ರಾವಣಾಜ್ಞೆಯಿಂದ ರಥವನ್ನು ರಣಾಗ್ನಿಗೆ ತಂದುದು ಎಂಬ ನೂರ ಆರನೆಯ ಸರ್ಗಕ್ಕೆ ಸ್ವಾಗತ. ಇಷ್ಟರಲ್ಲಿ ರಾವಣನಿಗೆ ಮೆಲ್ಲ ಮೆಲ್ಲಗೆ ಬುದ್ಧಿಯು ಸ್ವಾಧೀನವಾಯಿತು. ಆಗ ತನ್ನ ರಥವು ಮುಖದಿಂದ ಹೊರಗೆ ಬಂದಿರುವುದನ್ನು ನೋಡಿದನು. ಆ ಸ್ಥಿತಿಯನ್ನು ನೋಡಿದೊಡನೆ ಅವನಿಗೆ ಮಹತ್ತಾದ ಕೋಪವುಂಟಾಯಿತು. ಆತನು ಮುಖ್ಯ ಪ್ರೇರಿತನಾದುದರಿಂದ ವಿವೇಕ ಶೂನ್ಯನಾಗಿ ಕೋಪದಿಂದ ಕೆಂಪೇರಿದ ಕಣ್ಣುಗಳೊಡನೆ ತನ್ನ ಮುಂದಿದ್ದ ಸಾರಥಿಯನ್ನು ನೋಡಿ, ಸೂತ, ಏನು ಕಾರ್ಯವನ್ನು ಮಾಡಿದೆ? ನೀನು ನನ್ನನ್ನು ಕೇವಲ ಬಲಹೀನನಂತೆಯೂ ಅಶಕ್ತನಂತೆಯೂ ಪೌರುಷವಿಲ್ಲದವನಂತೆಯೂ ಹೇಡಿಯಂತೆಯೂ ಅಲ್ಪನಂತೆಯೂ ಧೈರ್ಯವಿಲ್ಲದವನಂತೆಯೂ ತೇಜೋಹೀನನಂತೆಯೂ ಮಾಯಗಳನ್ನು ತಿಳಿಯದವನಂತೆಯೂ ದಿವ್ಯಾಸ್ತ್ರಗಳಿಂದ ಹೊರಗಾದವನಂತೆಯೂ ಅವಮಾನಪಡಿಸಿ ನಿನ್ನ ಬುದ್ಧಿಗೆ ತೋರಿದಂತೆ ನಡೆಸಿದೆಯಾ? ಎಲೆ ಅವಿವೇಕಿ, ನನ್ನ ಅಭಿಪ್ರಾಯವೇನೆಂದು ತಿಳಿದುಕೊಳ್ಳದೆ ನನ್ನನ್ನು ಅಲಕ್ಷ್ಯ ಮಾಡಿ ನೀನು ಈ ರಥವನ್ನು ಹಿಂದಕ್ಕೆ ತಂದ ಕಾರಣವೇನು? ಶತ್ರುಗಳಿಗೆದಿರಾಗಿ ನನ್ನನ್ನು ಅವಮಾನಪಡಿಸುವುದಕ್ಕಾಗಿ ಈ ಕಾರ್ಯವನ್ನು ಮಾಡಿದೆಯಾ? ಈ ನೀನು ಮಾನಗೆಟ್ಟವನು. ನಾನು ಬಹುಕಾಲದಿಂದ ಇದುವರೆಗೆ ಗಳಿಸಿಟ್ಟ ನನ್ನ ಕೀರ್ತಿಯನ್ನು, ನನ್ನ ವೀರ್ಯವನ್ನು, ನನ್ನ ತೇಜಸ್ಸನ್ನು ರಾವಣನು ಎಂದಿಗೂ ಯುದ್ಧದಲ್ಲಿ ಪಲಾಯಿತವನಾಗುವುದಿಲ್ಲವೆಂಬ ಸಮಸ್ತ ಜನಗಳಿಗೂ ನನ್ನಲ್ಲಿದ್ದ ನಂಬಿಕೆಯನ್ನು ಈಗ ನೀನು ಕ್ಷಣ ಮಾತ್ರದಲ್ಲಿ ಕೆಡಿಸಿಬಿಟ್ಟೆಯಲ್ಲ. ಆ ನಮ್ಮ ವೈರಿಯು ವೀರ್ಯದಲ್ಲಿ ಬಹಳ ಖ್ಯಾತಿ ಹೊಂದಿದವನಾದುದರಿಂದ ನನ್ನ ಪರಾಕ್ರಮಗಳನ್ನು ತೋರಿಸಿ ಸಂತೋಷಪಡಿಸುವುದಕ್ಕೆ ತಕ್ಕ ಪಾತ್ರವಾಗಿರುವನು. ಅಂತಹ ಶತ್ರುವು ಭಾಗ್ಯದಿಂದ ಇದಿರಾಗಿ ಬಂದು ನೋಡುತ್ತಿರುವಾಗ ಯಾವಾಗಲೂ ಯುದ್ಧದಲ್ಲಿ ಮಹೋತ್ಸಾಹವುಳ್ಳ ನನ್ನನ್ನು ನೀನು ಕೆಲಸಕ್ಕೆ ಬಾರದ ಕೇವಲ ತುಚ್ಛ ಮನುಷ್ಯನಂತೆ ಮಾಡಿಬಿಟ್ಟೆಯಲ್ಲ. ಎಲೆ ದುರಾತ್ಮ, ಈಗ ನೀನು ನನಗೆ ತಿಳಿಯದ ಹಾಗೆ ಈ ರಥವನ್ನು ಶತ್ರುಗಳ ಸಮ್ಮುಖದಿಂದ ಹಿಂತಿರುಗಿಸಿ ತಂದುದನ್ನು ನೋಡಿದರೆ ಆ ಶತ್ರುಗಳೇ ನಿನಗೇನೋ ಲಂಚವನ್ನು ಕೊಟ್ಟು ನಿನ್ನನ್ನು ಕೈವಶ ಮಾಡಿಕೊಂಡಿರಬಹುದೆಂದು ನನಗೆ ಸಂಶಯ ಸಂದೇಹವು ಹುಟ್ಟಿರುವುದು. ಸಂದೇಹವೇಕೆ? ಇದು ಸತ್ಯವಾಗಿಯೇ ಇರಬೇಕು. ಇದು ಶತ್ರುಗಳು ಮಾಡತಕ್ಕ ಕೆಲಸವೇ ಹೊರತು ಹಿತೈಷಿಗಳಾದ ಮಿತ್ರರು ಮಾಡತಕ್ಕ ಕೆಲಸವಲ್ಲ.
ನೀನು ಈಗ ಮಾಡಿದ ಕಾರ್ಯವು ಸರಿಯಾದ ಕಾರ್ಯವಲ್ಲ. ಎಲೆ ಸೂತನೆ, ಈಗಲೂ ನೀನು ನನ್ನಲ್ಲಿ ಬಹುಕಾಲದಿಂದ ಕೆಲಸದಲ್ಲಿದ್ದು ಬಳಕೆಯುಳ್ಳವನಾಗಿದ್ದರೆ ಆವಾಗ ನಾನು ನಿನಗೆ ಮಾಡಿದ ಸತ್ಕಾರಾದಿಗಳೆಲ್ಲವೂ ನಿನ್ನ ಸ್ಮರಣೆಯಲ್ಲಿದ್ದರೆ ಈಗಲೂ ಶತ್ರುಗಳು ನನ್ನನ್ನು ಹುಡುಕಿಕೊಂಡು ಬಂದು ನನ್ನ ಮೇಲೆ ಬೀಳುವುದಕ್ಕೆ ಮೊದಲೇ ಬೇಗನೆ ಈ ರಥವನ್ನು ಹಿಂತಿರುಗಿ ಯುದ್ಧಾಭಿಮುಖವಾಗಿ ನಿಲ್ಲಿಸು ಎಂದನು. ರಾವಣನು ಬುದ್ಧಿಯಿಲ್ಲದೆ ಹೇಳಿದ ಈ ಪರುಷವಾಕ್ಯವನ್ನು ಕೇಳಿ ಅವನಿಗೆ ಮನಃಪೂರ್ವಕವಾಗಿ ಹಿತವನ್ನು ಕೋರತಕ್ಕವನಾದ ಆ ಸಾರಥಿಯು ನಯವಾಕ್ಯದಿಂದ ಅವನನ್ನು ಸಮಾಧಾನಪಡಿಸುತ್ತಾ, ಎಲೈ ರಾಕ್ಷಸರಾಜನೇ, ಈಗ ನಾನು ಯುದ್ಧದಲ್ಲಿ ಭಯದಿಂದಾಗಲಿ ಅಜ್ಞಾನದಿಂದಾಗಲಿ ಹಿಂತಿರುಗಿ ಬಂದವನಲ್ಲ, ಲಂಚದಾಸೆಯಿಂದಲೂ ಈ ಕೆಲಸವನ್ನು ಮಾಡಿದವನಲ್ಲ, ಎಚ್ಚರ ತಪ್ಪಿಯೂ ಹೀಗೆ ನಡೆಸಿದವನಲ್ಲ. ನಾನು ನಿನ್ನಲ್ಲಿ ಸ್ನೇಹವಿಲ್ಲದವನೂ ಅಲ್ಲ, ನೀನು ನನಗೆ ಮಾಡಿದ ಸತ್ಕಾರಗಳನ್ನು ಮರೆತವನೂ ಅಲ್ಲ ರಾಜ. ಆದರೆ ಈಗ ನಾನು ನಿನ್ನ ಹಿತವನ್ನು ಕೋರಿಯೇ ನಿನ್ನ ಕೀರ್ತಿಯನ್ನು ಸುರಕ್ಷಿತವಾಗಿ ಕಾಪಾಡಬೇಕೆಂಬ ಭಾವದಿಂದ ಈ ಕಾರ್ಯವನ್ನು ಮಾಡಿದೆನು. ನಿನ್ನಲ್ಲಿ ನನಗಿರುವ ಪ್ರೀತಿ ವಿಶೇಷದಿಂದ ಇದು ನಿನಗೆ ಪ್ರಿಯವಾಗಿರಬಹುದೆಂದೇ ನಾನು ಭಾವಿಸಿದ್ದೆನು. ನಾನು ಹಿತಬುದ್ಧಿಯಿಂದ ಮಾಡಿದ ಈ ಕಾರ್ಯವು ನಿನಗೆ ಅಹಿತವಾಗಿ ತೋರಿತು. ಮಹಾರಾಜನೇ, ಕೇವಲ ದುಷ್ಕುಲದಲ್ಲಿ ಹುಟ್ಟಿ ದುಷ್ಟ ಹೃದಯವುಳ್ಳ ತುಚ್ಛ ಮನುಷ್ಯನಂತೆ ನೀನು ಯಾವಾಗಲೂ ನಿನಗೆ ಹಿತಪರನಾದ ನನ್ನಲ್ಲಿ ಈ ವಿಷಯವಾಗಿ ದೋಷವನ್ನು ಆರೋಪಿಸುವುದು ಯುಕ್ತವಲ್ಲ. ಉನ್ನತ ಪ್ರದೇಶದಿಂದ ಅತಿವೇಗದೊಡನೆ ಹರಿಯುವ ಪ್ರವಾಹವನ್ನು ಹಿಂತಿರುಗಿಸುವಂತೆ ನಾನು ಎಷ್ಟೋ ಪ್ರಯತ್ನಪಟ್ಟು ಈ ರಥವನ್ನು ಯುದ್ಧರಂಗದಿಂದ ತಿರುಗಿಸಿ ತಂದುದಕ್ಕೆ ಕಾರಣವನ್ನು ಕೇಳು. ಆ ಯುದ್ಧದಲ್ಲಿ ನೀನು ಬಹಳವಾಗಿ ಬಳಲಿ ಮೈಮರೆತಿರುವ ಹಾಗೆ ನನಗೆ ತಿಳಿಯಿತು. ಆಗ ನಿನಗೆ ಯುದ್ಧದಲ್ಲಿ ಸ್ವಲ್ಪವಾದರೂ ಸೌಮುಖ್ಯವಿರುವಂತೆಯೂ ನನಗೆ ತೋರಲಿಲ್ಲ. ಈ ರಥಾಶ್ವಗಳೂ ಕೂಡ ಆಗ ರಥವನ್ನು ಅಲ್ಲಿ ಅಲ್ಲಿಂದಲ್ಲಿಗೆ ಎಳೆದೆಳೆದು ಬಿಸಿಲಿನಿಂದ ಬಹಳವಾಗಿ ಬಳಲಿ ಸತ್ತು ಸುಣ್ಣವಾಗಿ ಅಂಗಾಂಗಗಳಲ್ಲಿಯೂ ಬೆವರು ಕಿತ್ತುಕೊಂಡು ಮಳೆಯ ಬಡಿತಕ್ಕೆ ಸಿಕ್ಕಿದ ಗೋವುಗಳಂತಿದ್ದವು. ಮತ್ತು ಆಗ ಯಾವ ಯಾವ ಶಕುನಗಳು ನನ್ನ ಕಣ್ಣಿಗೆ ಬೀಳುತ್ತಿದ್ದವು ಅವೆಲ್ಲವೂ ನಮಗೆ ಪ್ರತಿಕೂಲಗಳಾಗಿಯೇ ತೋರಿ ಬಂದವು. ಸಾರಥಿಯಾದವನು ಯುದ್ಧ ಕಾಲಗಳಲ್ಲಿ ದೇಶಕಾಲ ಸ್ಥಿತಿಯನ್ನು, ಶುಭಾಶುಭ ನಿಮಿತ್ತಗಳನ್ನು, ತನ್ನ ಪ್ರಭುವಿನ ಮತ್ತು ಶತ್ರುವಿನ ಮುಖ ವಿಕಾಸ ಸಂಕೋಚಗಳೇ ಮೊದಲಾದ ಇಂಗಿತವನ್ನು ಇಂಗಿತಗಳನ್ನು, ಅವರ ಹರ್ಷ ದುಃಖಗಳನ್ನು, ಅವರ ಬಲಾಬಲಗಳನ್ನು, ರಥವನ್ನು ನಡೆಸುವ ದಾರಿಯಲ್ಲಿರುವ ಹಳ್ಳ ತಿಟ್ಟುಗಳನ್ನು, ಸಮ ವಿಷಮ ಪ್ರದೇಶಗಳನ್ನು, ಯುದ್ಧ ಕಾರ್ಯಕ್ಕೆ ಸಮಯ ಸಮಯಗಳನ್ನು ಚೆನ್ನಾಗಿ ಗಮನಿಸಬೇಕು. ಪ್ರತಿಪಕ್ಷದವರಲ್ಲಿ ಕಂಡುಕೊಳ್ಳಬೇಕಾದ ಛಿದ್ರಗಳನ್ನು ಗಮನಿಸುತ್ತಿರಬೇಕು. ರಥವನ್ನು ನಡೆಸುವುದರಲ್ಲಿಯೂ ಕೂಡ ಆಯಾ ಸಮಯಕ್ಕೆ ತಕ್ಕಂತೆ ಶತ್ರುವಿನ ಸಮೀಪಕ್ಕೆ ಬಿಡುವುದು, ಪಕ್ಷಕ್ಕೆ ಬಿಡುವುದು, ನಡೆಸುವುದು, ಕದಲದ ಹಾಗೆ ಸ್ಥಿರವಾಗಿ ನಿಲ್ಲಿಸಿಡುವುದು, ಶತ್ರುವಿಗೆದಿರಾದ ಹಾಗೆಯೇ ಹಿಂದಕ್ಕೆ ಸರಿಸುವುದು, ಇವೇ ಮೊದಲಾದ ಗತಿ ವಿಶೇಷಗಳೆಲ್ಲವನ್ನು ಚೆನ್ನಾಗಿ ತಿಳಿದು ರಥವನ್ನು ನಡೆಸಬೇಕು. ಆದುದರಿಂದ ಎಲೆ ವೀರಾಗ್ರಣಿ, ಆ ಯುದ್ಧದಲ್ಲಿ ನಾನು ಅವೆಲ್ಲವನ್ನು ಚೆನ್ನಾಗಿ ಗಮನಿಸುತ್ತಿದ್ದು ಕೊನೆಗೆ ನಿನ್ನ ಸ್ಥಿತಿಯನ್ನು ನೋಡಿ ನಿನಗೂ ಈ ರಥಾಶ್ವಗಳಿಗೂ ವಿಶ್ರಾಂತಿಯನ್ನು ಕೊಡುವುದಕ್ಕಾಗಿಯೂ ನಿನಗೆ ದುಸ್ಸಹವಾದ ದುಃಖವೇನೂ ಸಂಭವಿಸದಂತೆ ತಪ್ಪಿಸುವುದಕ್ಕಾಗಿಯೂ ಆಗ ರಥವನ್ನು ಹಿಂದಕ್ಕೆ ಬಿಡುವುದೇ ಯುಕ್ತವೆಂದೆನಿಸಿ ಈ ಕಾರ್ಯವನ್ನು ಮಾಡಿದೆನೇ ಹೊರತು ಕಾರಣವಿಲ್ಲದೆ ನನ್ನ ಸ್ವೇಚ್ಛೆಯಿಂದ ಮಾಡಿದವನಲ್ಲ. ಮಹಾಪ್ರಭು, ಈಗ ನಾನು ಮಾಡಿದ ಕಾರ್ಯವು ನಿನ್ನಲ್ಲಿ ನನಗಿರುವ ಸ್ನೇಹಾತಿಶಯದಿಂದಲ್ಲದೆ ಬೇರೆಯಲ್ಲ. ಇದು ಈಗಲೂ ನಾನು ನಿನ್ನಾಜ್ಞೆಯಂತೆ ನಡೆಸುವುದಕ್ಕೆ ಸಿದ್ಧನಾಗಿರುವೆನು. ಆಜ್ಞೆಯನ್ನು ಕೊಡು. ನಿನ್ನಲ್ಲಿ ಇದುವರೆಗೆ ನಾನು ಉಪ್ಪು ತಿಂದ ಋಣವನ್ನು ತೀರಿಸಿಕೊಳ್ಳಬೇಕೆಂಬುದೇ ನನ್ನ ದೃಢವಾದ ಸಂಕಲ್ಪವು. ನೀನು ಹೇಳಿದಂತೆ ನಡೆಯುವುದರಲ್ಲಿ ಏನೂ ಸಂದೇಹವಿಲ್ಲ ಎಂದನು. ಈ ಮಾತನ್ನು ಕೇಳಿ ರಾವಣನು ಪರಮ ಸಂತುಷ್ಟನಾಗಿ ಆ ಸಾರಥಿಯನ್ನು ಕುರಿತು, ಎಲೆ ಸೂತನೆ, ಒಳ್ಳೆಯದು. ಈಗಲೂ ನೀನು ಶೀಘ್ರದಲ್ಲಿ ರಥವನ್ನು ರಾಮನಿಗೆ ಅಭಿಮುಖವಾಗಿ ಬಿಡು. ರಾವಣನು ಶತ್ರುಗಳನ್ನು ಜಯಿಸದೆ ಹಿಂತಿರುಗುವವನಲ್ಲವೆಂದು ಕಾಣೆಯ ಎಂದನು. ಈ ಮಾತನ್ನು ಹೇಳಿ ರಾವಣನು ಆ ಸಾರಥಿಯ ವಿಷಯದಲ್ಲಿ ಬಹಳ ಸಂತುಷ್ಟನಾಗಿ ತನ್ನ ಬೆರಳಿನ ಬೆರಳಿನಲ್ಲಿದ್ದ ಉತ್ತಮವಾದ ಒಂದುಂಗುರವನ್ನು ತೆಗೆದು ಪಾರಿತೋಷಕವಾಗಿ ಅವನ ಕೈಯಲ್ಲಿಟ್ಟನು. ರಾಜಾಜ್ಞೆಯಿಂದ ಸಾರಥಿಯು ಯುದ್ಧವನ್ನು ರಥವನ್ನು ಯುದ್ಧಾಭಿಮುಖವಾಗಿ ತಿರುಗಿಸಿ ರಾವಣನ ಪ್ರೇರಣೆಯಿಂದ ಬೇಗ ಬೇಗನೆ ಕುದುರೆಗಳನ್ನು ನಡೆಸಿಕೊಂಡು ಬಂದನು. ಕ್ಷಣ ಮಾತ್ರದಲ್ಲಿ ರಾವಣನ ಮಹಾರಥವು ಯುದ್ಧಾಗ್ರದಲ್ಲಿ ರಾಮನಿಗೆ ಎದಿರಾಗಿ ನಿಂತಿತು. ಇಲ್ಲಿಗೆ ನೂರ ಆರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.